ರಾಜ್ಯ ರಾಜಕೀಯದಲ್ಲಿ ದೋಸ್ತಿ ಸರ್ಕಾರ ಆಡಳಿತಕ್ಕೆ ಬಂದಿದೆ. BJP ಯನ್ನ ಅಧಿಕಾರದಿಂದ ಹೊರಗಿಡಬೇಕು ಅನ್ನುವಂಥ ನಿಟ್ಟಿನಲ್ಲಿ jds ಹಾಗೂ Congress ಗಳು ಮೈತ್ರಿ ಮಾಡಿಕೊಂಡಿರುವಂಥದ್ದು. ಇನ್ನು ಮೈತ್ರಿ ಸರ್ಕಾರ ಆಡಳಿತಕ್ಕೆ ಬಂದಾಗಿದ್ದ ಸಾಕಷ್ಟು ರಾಜಕೀಯ ಹೈಡ್ರಾಮಾಗಳು ನಡೀತಾ ಇದ್ದಾವೆ. ಒಂದ್ ಕಡೆ ಸಿಎಂ ಹುದ್ದೆಯಿಂದ ಹಿಡಿದು DCM ಹುದ್ದೆವರೆಗೂ ಸಾಕಷ್ಟು ಹೈಡ್ರಾಮಾಗಳು ನಡೆದು ಸದ್ಯ ಬ್ರೇಕ್ ಬಿದ್ದಿರುವಂಥದ್ದು. ನಂತರ ಅದೇ ರೀತಿ ಏನು ಖಾತೆ ಹಂಚಿಕೆ ವಿಚಾರವಾಗಿ ಖ್ಯಾತೆ ಕೂಡ ನಡೀತಾ ಇದೆ. ಒಂದ್ ಕಡೆ ಸಚಿವ ಸ್ಥಾನವನ್ನು ಪಡೆದಿರುವಂತಹವರು ಖಾತೆ ಹಂಚಿಕೆ ವಿಚಾರವಾಗಿ ಬೇರೆ ಬೇರೆ ಖಾತೆಗಳ ಬಗ್ಗೆ ಮಾತಾಡ್ತಿದ್ರೆ, ಇನ್ನು ಶಾಸಕರಾಗಿರುವಂತಹವರು ತಮಗೆ ಖಾತೆಗಳು ಅಂದ್ರೆ ಒಂದು ಸಚಿವ ಸ್ಥಾನ ಬೇಕು ಅಂತ ಬಿಗಿಪಟ್ಟು ಹಿಡಿದಿರುವಂತದ್ದು. ಹಾಗಾದ್ರೆ ಈ ಶಾಸಕರನ್ನ ಆರಿಸಿರುವಂತಹ ಮತದಾರರ ಪ್ರಭುಗಳು ಏನಂತಾರೆ ಹೇಳೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಬೆಂಗಳೂರಿನ ಜನರು ಇವೆಲ್ಲ ಒಂದು ರಾಜಕೀಯ ಹೈಡ್ರಾಮಾಗಳ ಬಗ್ಗೆ ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ಕೇಳೋಣ ಬನ್ನಿ. ಎಸ್, ನಾನು ಈಗಾಗಲೇ ಹೇಳಿದೆ ರಾಜ್ಯ ರಾಜಕೀಯದಲ್ಲಿ ದೋಸ್ತಿ ಸರ್ಕಾರ ಆಡಳಿತಕ್ಕೆ ಬಂದಿದೆ ಅನ್ನುವಂಥದ್ದನ್ನ. ಅಂದ್ರೆ ಹಾಗಾದ್ರೆ ಸಮ್ಮಿಶ್ರ ಸರ್ಕಾರದ ಬಗ್ಗೆ ಜನರು ಏನ್ ಹೇಳ್ತಾರೆ? ಇನ್ನೂ ಕೂಡ ಸಮ್ಮಿಶ್ರ ಸರ್ಕಾರದ ಬಗ್ಗೆ ಜನರಿಗೆ ಹೋಪ್ ಇದೆಯಾ ಅಥವಾ ಬದಲಾವಣೆಯನ್ನ ಬಯಸಿದಾರಾ ಅಂತ ಕೇಳೋಣ. ಸೊ ನಾನೀಗ ಸದ್ಯ ವಿಧಾನಸೌಧದ ಮುಂಭಾಗದಲ್ಲಿದ್ದೀನಿ. ಇಲ್ಲಿ ಕೂಡ ಸಾಕಷ್ಟು ಪ್ರವಾಸಿಗರು ಬರ್ತಾರೆ. ಈಗ ಬೆಳಗಾವಿಯಿಂದ ಬಂದಿರುವಂತಹ ಸಾಕಷ್ಟು ಜನರಿದ್ದಾರೆ. ಸೊ ಅವ್ರನ್ನ ಕೇಳೋಣ, ಅವರೆಲ್ಲ ಯಾರಿಗೆ ಓಟ್ ಹಾಕಿದ್ರು, ಜೊತೆಗೆ ಇವತ್ತಿನ ರಾಜಕೀಯ ಹೈಡ್ರಾಮಾಗಳ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್ ಹೇಳಿ ಸರ್, ಈಗ ಒಂದು ರಾಜಕೀಯದಲ್ಲಿ ಸಮ್ಮಿಶ್ರ ಸರ್ಕಾರ ಆಡಳಿತಕ್ಕೆ ಬಂದಿದೆ. ಸೊ ಸಮ್ಮಿಶ್ರ ಸರ್ಕಾರದ ಬಗ್ಗೆ ನೀವೇನ್ ಹೇಳ್ತೀರಾ?
ಯಾವುದೇ ಸರ್ಕಾರ ಆಗಿರಲಿ, ನಮಗೆ ಬೇಕಾಗಿರೋದು ನಮ್ಗೆ ಬೇಕಾಗಿರೋದನ್ನೆಲ್ಲ ಮಾಡಿದ್ರೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಆಗಲಿ, ಜನಗಳಿಗಾಗಲಿ, ಎಲ್ಲರಿಗೂ ಒಳ್ಳೆಯದು, ತುಂಬ ಒಳ್ಳೆಯದು.
ಓಕೆ, ಜೊತೆಗೆ ಇನ್ನೊಬ್ರು ಕೂಡ ಇದ್ದಾರೆ, ಸೊ ಅವರನ್ನು ಮಾತಾಡ್ತೀನಿ. ಸರ್ ಹೇಳಿ ಸರ್, ನೀವು ಎಲ್ಲಿಂದ ಬಂದಿರುವಂತದ್ದು? ಈಗ ರಾಜಕೀಯದಲ್ಲಿ ಇಷ್ಟೆಲ್ಲ ಬೆಳವಣಿಗೆಗಳು ನಡೀತಾ ಇದೆ, ನೀವು ಬೇರೆ ಕಡೆಯಿಂದ ಬಂದ್ರಿ ಅಂತ ಹೇಳಿದ್ದೀರಾ, ಜೊತೆಗೆ ವಿಧಾನಸೌಧದ ಮುಂಭಾಗ ಇದ್ದೀರಾ, ಈ ಟೈಮಲ್ಲಿ ಏನ್ ಹೇಳ್ತೀರಾ?
ಏನಿಲ್ಲ ಮೇಡಮ್, ಈಗಾಗಲೇ ಸಮ್ಮಿಶ್ರ ಸರ್ಕಾರ ಆದದ್ದು ಒಳ್ಳೆಯದು. ಈಗಾಗಲೇ kumaraswamy ಅವರು ಒಳ್ಳೆಯ ರಾಜಕೀಯ ಮಾಡ್ತಿದ್ದಾರೆ. ಇನ್ನು ಮುಂದೆ ಬರುವಾಗಲೇ ಈಗಾಗಲೇ Congress JDS ಸಮ್ಮಿಶ್ರ ಆಗಿದೆ. ಇನ್ನು ಮುಂದೆ ಬರೋ ದಿನಮಾನಗಳಲ್ಲಿ ಚಲೋ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಇನ್ನು ಬರೋ ಮುಂದೆ ದಿನಮಾನಗಳಲ್ಲಿ kumaraswamy ಅವರು ಒಳ್ಳೇದು ಮಾಡ್ತಾರೆ. ಅದಾಗಲಿ ಈಗಾಗಲೇ ಸಮ್ಮಿಶ್ರ ಸರ್ಕಾರದಲ್ಲಿ ಎಲ್ಲರೂ ರಾಜಕಾರಣಿಗಳಿದ್ದಾರೆ. ಹಿಂದಕ್ಕೆ Congress ಸರ್ಕಾರದಲ್ಲಿ siddaramaiah ಸರ್ಕಾರ ಚಲೋ ಒಳ್ಳೇದು ಮಾಡಿದೆ. ಅದೇ ಕಾರಣ ಹಿರಿಯ ವಯಸ್ಸಿನವರು siddaramaiah ಇದ್ದಾರೆ. ಅವರು ಕೂಡ ಅವರ ಆಡಳಿತದಲ್ಲಿ kumaraswamy ಅವರು ಅವ್ರ ಗತಿ ಸರ್ಕಾರ ನಡೆಸ್ತಾರೆ ಅಂತ ನಮಗೆ ಅಭಿಮಾನ ಇದೆ. ನಾವು ಆದಷ್ಟು ಬೇಗ Congress ಸರ್ಕಾರವನ್ನು ಮಾಡಬೇಕನ್ನೋದು ಇತ್ತು, ಆದರೂ ಹೆಜ್ಜೆ ತಪ್ಪಿದೆ. ಒಟ್ಟಿನಲ್ಲಿ Congress ಸರ್ಕಾರ ನಡೆದಂಗೆ ಇದು JDS ಮತ್ತು Congress ಎರಡು ಒಂದಾಗಿ ಮಾಡ್ತಾರೇನೋ ವಿಶ್ವಾಸ.
ಸರ್, ಬಟ್ ಏನಂತ ಅಂದ್ರೆ ಆಡಳಿತಕ್ಕೆ ಬಂದಾಗಿನಿಂದನೂ ಕೂಡ ಒಂದಿಷ್ಟು ಗೊಂದಲಗಳಿದೆ, ಕಚ್ಚಾಡ್ತಾ ಇದ್ದಾರೆ, ಅಧಿಕಾರ ಬೇಕು ಅಂತ. ಎಲ್ಲ ಒಂದ್ ಕಡೆ ಇರುವಂತಹ ಶಾಸಕರಲ್ಲಿ ಅಧಿಕಾರದ ದಾಹ ಇದೆ ಅಂತ ಅನ್ಸುತ್ತಾ?
ಇಲ್ಲ ಮೇಡಮ್, ಅದು ಹಿರಿ ವಯಸ್ಸಿನ ಹಿರಿ ರಾಜಕೀಯ ಹೈಕಮಾಂಡ್ದವ್ರು ಇದ್ದಾರೆ, ಅವರೆಲ್ಲ ಸರಿಪಡಿಸ್ತಾರೆ.
ಅಂದರೆ ಸುಮ್ಮನೆ ಈಗ ನಾನು ಸಚಿವರಾಗಬೇಕು, ನೀವು ಸಚಿವರಾಗಬೇಕು ಅಂತಾರೆ. ಎಲ್ಲರೂ ಅವ್ರನ್ನ ಹಿರಿಯ ನಾಯಕರೆಲ್ಲ ಒಪ್ಪಿಸಿ ಕೊಟ್ಟಿದ್ದಾರೆ ಅವ್ರಿಗೆ, ಅವ್ರು ಮಾಡ್ತಾರೆ, ಅದೇನಿಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಸರ್ಕಾರ ನಡೀತದೆ. ಓಕೆ ಮಾಡಿ.
ಜೊತೆಗೆ ಇನ್ನೊಬ್ರು ಕೂಡ ಇದ್ದಾರೆ, ಅವರನ್ನು ಮಾತಾಡಿಸ್ತೀನಿ. ಸರ್ ಹೇಳಿ, ಫಸ್ಟ್ ಸಮ್ಮಿಶ್ರ ಸರ್ಕಾರದ ಬಗ್ಗೆ ಏನ್ ಹೇಳ್ತೀರಾ? ನಿಮ್ಗೆ ಹೋಪ್ ಇದೆಯಾ ಇವರು 5 ವರ್ಷಗಳ ಕಾಲ ಆಡಳಿತವನ್ನ ನಡೆಸ್ಕೊಂಡು ಹೋಗ್ತಾರೆ ಅನ್ನುವಂತಹ ಹೋಪ್ ಇದೆಯಾ?
ಹೋಪ್ ಇದೆ ಮೇಡಮ್, ಹೋಪ್ ಇದೆ. ಬಂದದ ಸರ್ಕಾರ ಚಲೋ ಇದೆ. kumaraswamy ಅವರು ಚಲೋ ಇದನ್ನು ಮಾಡ್ತಾರೆ. ಮತ್ತು siddaramaiah ಸರ್ಕಾರ ಅವರು ಮೊದಲು ಹಿಂದೆ 5 ವರ್ಷ ಅವರು ಚಲೋ ಮಾಡ್ಯಾರ. ಇನ್ನೂ ಇವರು ಸಮ್ಮಿಶ್ರ ಸರ್ಕಾರ, ಎರಡು ಸರ್ಕಾರ ಒಂದುಗೂಡಿ 5 ವರ್ಷ ಬೆಳವಣಿಗೆ ಆಗಲಿ ಅಂತೇಳಿ ನಮ್ಮ ಅಭಿಪ್ರಾಯ.
ಓಕೆ ಸರ್, ನೀವ್ ಹೇಳಿದ್ರಿ ಸಮ್ಮಿಶ್ರ ಸರ್ಕಾರ ಬಂದಿರೋದು ಒಳ್ಳೇದು, ಅಭಿವೃದ್ಧಿ ಮಾಡ್ತಾರೆ, 5 ವರ್ಷ ಕಂಟಿನ್ಯೂ ಇವ್ರ ಸರ್ಕಾರ ನಡೆಯುತ್ತೆ ಅಂತ.
ಎಲ್ಲ
ಬಟ್ ಆದ್ರೆ ಈ ಕಳೆದ ಒಂದು ತಿಂಗಳಿಂದ ನಡೀತಾ ಇರುವಂತಹ ಹೈಡ್ರಾಮಾಗಳು ನೋಡಿದ್ರೆ ಸರ್ಕಾರ ಇರುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಮೂಡುತ್ತೆ.
ನಮ್ಮ ಇರ್ತಾ ಅನ್ನೋದನ್ನ ಕಂಡೀಷನ್ ಇದೆ ಮೇಡಮ್. ಅವ್ರು ಎಲ್ಲ ಅಧಿಕಾರ ಇದು ಶಾಸಕರು ಎಲ್ಲರಿಗೂ ಅಧಿಕಾರ ಬೇಕನ್ನೋ ಒಂದು ಹಂಬಲ ಇರ್ತೈತ್ರಿ. ಆದ್ರೆ ಈಗ ಏನಾಗೈತಿ, ಅದನ್ನು ಸರ್ಕಾರ ಸಮ್ಮಿಶ್ರ ಸರ್ಕಾರ ಅದನ್ನು ಸಂಪೂರ್ಣ ಒಂದು ಸ್ವಲ್ಪ ಇದನ್ನು ಮಾಡಿ ಕಡಿಮೆ ಮಾಡಿ ಶಾಂತಿ ರೀತಿಯಿಂದ ಮಾಡಿ 5 ವರ್ಷ ಚೆನ್ನಾಗಿ ಸರ್ಕಾರ ನಡಿತೈತೆ ಅನ್ನೋದು ನಮ್ಮದು ಸಾರ್ವಜನಿಕ ಅಭಿಪ್ರಾಯ. ಮತ್ತು ಎಲ್ಲರಿಗೂ ಸಾಲ ಮಕ್ಕಳಿಗೆ ಇದು ಅನುಕೂಲ ಅನಾನುಕೂಲ ಮಾಡಿಕೊಟ್ಟಿದ್ದಾರೆ kumaraswamy ಅವರು. ಈಗ ಹಿಂದಾದರೂ ಮಾಡಿಕೊಟ್ಟಾರೆ. ಈಗ ಇದು ಭಾಳ ಸಾಕಷ್ಟು ಯೋಜನೆಗಳದ, ಅದು ಮಾಡಲಿ ಅಂತೇಳಿ ಎಲ್ಲ ಹಳ್ಳಿ ಮಂದಿ ಇದಕ್ಕೆ ಅಭಿವೃದ್ಧಿ ಪಡಿಸಲಿ ಅಂತೇಳಿ ಅವರ 5 ವರ್ಷ ಚೆನ್ನಾಗಿ ನಡೀಲಿ ಅಂತೇಳಿ ನಮ್ಮ ಅಭಿಪ್ರಾಯ.
ಸರ್ ಓಕೆ, ನಿಮ್ಮ ನಂಬಿಕೆ ಇದೆ ಅಂತ ಹೇಳಿದ್ರೆ ಅದನ್ನ ಉಳಿಸ್ಕೊಬೇಕು ಅಂತ ಆಗಿದ್ರೆ ಇಷ್ಟೊತ್ತಿಗಾಗ್ಲೇ ಗೌರ್ಮೆಂಟ್ ಫಾರ್ಮ್ ಆಗ್ಬಿಟ್ಟು ರಾಜ್ಯದ ಅಭಿವೃದ್ಧಿ ಕಡೆ ಗಮನ ಹರಿಸ್ಬೇಕಿತ್ತು. ಆದ್ರೆ ಅವರಲ್ಲೇ ಒಳಜಗಳ ನಡೀತಾ ಇದೆ.
ಈಗ ಇದೊಂದು ನಡೀತಾ ಇದ್ದಾರೆ ಮೇಡಮ್. ಇನ್ನೊಂದು ಥೋಡೆ ದಿನದೊಳಗಾದ ಎಲ್ಲ ಸಂಪೂರ್ಣ ಬಂದ್ ಮಾಡಿ ತಮ್ಮ ಕಾರ್ಯಗಳ ಕೆಲಸಗಳನ್ನು ಸಂಪೂರ್ಣ ಸ್ಟಾರ್ಟ್ ಮಾಡ್ತಾರೆ ಅಂತೇಳಿ ನಮ್ಮ ಅಭಿಪ್ರಾಯ.
ಹಾಗಾದ್ರೆ ನಿಮ್ಗೆ ಸಮ್ಮಿಶ್ರ ಸರ್ಕಾರದ ಬಗ್ಗೆ ಯಾವುದೇ ಅಸಮಾಧಾನ ಇಲ್ಲ, ಒಳ್ಳೆ ಸರ್ಕಾರ ಬಂದ್.
ಹಾಂ, ಒಳ್ಳೆ ಸರ್ಕಾರ ಆಗ್ಬೇಕು ಮೇಡಮ್.
ಜೊತೆಗೆ ಇನ್ನೊಬ್ರು ಕೂಡ ನಮ್ ಜೊತೆ ಇದ್ದಾರೆ, ಸೊ ಅವರನ್ನು ಮಾತಾಡಿಸ್ತೀನಿ. ಸರ್, ಸಮ್ಮಿಶ್ರ ಸರ್ಕಾರ ಆಡಳಿತಕ್ಕೆ ಬಂದಿದೆ, ಸೊ ಅದ್ರ ಬಗ್ಗೆ ಫಸ್ಟ್ ಏನ್ ಹೇಳ್ತೀರಾ?
ಮೇಡಮ್, ನಮಗೆ ಈ ಸಮ್ಮಿಶ್ರ ಸರ್ಕಾರ ಆದದ್ದು ಒಳ್ಳೆಯದೇ. ಆದರೆ ಈ kumaraswamy ಅವರು ಆಯ್ಕೆ ಮಾಡಿದ್ದು ಅಂತೂ 100ಕ್ಕೆ 100 ಸತ್ಯ. ಅವ್ರು ಮುಂದೆ ಅದನ್ನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರಂತೇಳಿ ಅವರು ಈಗ ಅವ್ರನ್ನೆಲ್ಲನೂ ಆರಿಸಿದ್ದಾರೆ. ಅವರು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾರೆ ಮೇಡಮ್.
ಎಸ್, ಇದಿಷ್ಟು ಕೂಡ ಏನಂತ ಅಂದ್ರೆ ಇಲ್ಲಿರುವಂತಹವ್ರ ಮಾತು. ಇವರೆಲ್ಲರೂ ಕೂಡ ಬೆಳಗಾವಿಯಿಂದ ಒಂದು ಬೆಂಗಳೂರಿಗೆ ಬಂದಿರುವಂತದ್ದು. ಅಂದ್ರೆ ವಿಧಾನಸೌಧನ ನೋಡ್ಬೇಕು, ಜೊತೆಗೆ ಬೆಂಗಳೂರಿನ ಬಹುತೇಕ ಪ್ಲೇಸ್ಗಳನ್ನ ನೋಡ್ಬೇಕು ಅನ್ನುವಂತಹ ಬಂದಿರೋದು. ಅಂದ್ರೆ ನಮಗೆ ಸಮ್ಮಿಶ್ರ ಸರ್ಕಾರದಲ್ಲಿ ನಂಬಿಕೆ ಇದೆ. ಪ್ರತಿ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದ್ರೂ ಕೂಡ ಗೊಂದಲಗಳಾಗೋದು ಸಹಜ. ಆದ್ರೆ ಆ ಗೊಂದಲಗಳಿಗೆಲ್ಲವೂ ಸದ್ಯಕ್ಕೆ ಬ್ರೇಕ್ ಬೀಳತ್ತೆ. ಈ ಬ್ರೇಕ್ ಬಿದ್ದ ನಂತರ ಸಮ್ಮಿಶ್ರ ಸರ್ಕಾರ ಯಶಸ್ವಿಯಾಗಿ ಒಂದು 5 ವರ್ಷಗಳ ಕಾಲ ಆಡಳಿತವನ್ನ ನಡೆಸ್ಕೊಂಡು ಹೋಗುತ್ತೆ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇರುವಂತದ್ದು. ರಾಜ್ಯದ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಹೊರಗಿನಿಂದ ಬಂದಿರುವಂತಹ ಪ್ರವಾಸಿಗರ ಅಭಿಪ್ರಾಯವನ್ನ ಕೇಳಿದ್ದಾಯ್ತು. ಜೊತೆಗೆ ಇನ್ನು ರಾಜಕೀಯ ವಿದ್ಯಮಾನಗಳು ಹೆಚ್ಚು ಚರ್ಚೆ ಆಗುವಂತದ್ದು ಅಂದ್ರೆ ಹೋಟೆಲ್ಗಳಲ್ಲಿ. ಹಾಗಾದ್ರೆ ಹೋಟೆಲ್ಗಳಲ್ಲಿ ಒಂದು ತಿಂಡಿ ತಿನಿಸುಗಳನ್ನ ತಿಂತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಜನರು ಏನೆಲ್ಲ ಚರ್ಚೆ ಮಾಡ್ತಾರೆ ಅನ್ನುವಂಥದ್ದನ್ನು ನೋಡೋಣ. ಸದ್ಯ ನಾನೇನಂತ ಅಂದ್ರೆ ನೃಪತುಂಗ ರೋಡುವಂತಹ ಪ್ರತಿಷ್ಠಿತ ಹೋಟೆಲ್ನಲ್ಲಿ ಇದ್ದೀನಿ. ಹಾಗಾದ್ರೆ ಇಲ್ಲಿ ಏನೋದು ಬರ್ತಾರೆ ಫುಡ್ ಪ್ರಿಯರು, ಅವರು ರಾಜಕೀಯ ವಿದ್ಯಮಾನಗಳ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಎಸ್, ನಾನು ಈಗಾಗಲೇ ಹೇಳ್ದೆ ಏನು ಅಂದ್ರೆ ಹೋಟೆಲ್ಗಳಲ್ಲಿ ರಾಜಕೀಯ ವಿದ್ಯಮಾನಗಳು ಹೆಚ್ಚು ಚರ್ಚೆ ಆಗತ್ತೆ ಅಂತ. ಅಂದ್ರೆ ಬಿಸಿ ಬಿಸಿ ತಿಂಡಿ ಆಗಿರ್ಬೋದು, ಕಾಫಿ ಕುಡಿತಾ ಜನರು ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಹಾಗಾದ್ರೆ ಸಮ್ಮಿಶ್ರ ಸರ್ಕಾರದ ಬಗ್ಗೆ ಜನರು ಏನ್ ಹೇಳ್ತಾರೆ, ಇನ್ನೂ ಕೂಡ ಜನರಿಗೆ ಸಮ್ಮಿಶ್ರ ಸರ್ಕಾರದ ಬಗ್ಗೆ ಹೋಪ್ ಇದೆಯಾ ಎನ್ನುವಂಥದ್ದು ಕೇಳೋಣ ಬನ್ನಿ. ಇಲ್ಲಿ ಸಾಕಷ್ಟು ಜನರು ಕೂಡ ಇದ್ದಾರೆ, ಸೊ ಅವರೆಲ್ಲರನ್ನ ಮಾತಾಡ್ಸ್ತೀನಿ. ಸರ್ ಹೇಳಿ ಸರ್, ಮೊದಲೇದಾಗಿ ಈಗ ರಾಜ್ಯ ರಾಜಕೀಯದಲ್ಲಿ ಸಮ್ಮಿಶ್ರ ಸರ್ಕಾರ ಆಡಳಿತಕ್ಕೆ ಬಂದಿದೆ, ಸೊ ನಿಮ್ಗೆ ಸಮ್ಮಿಶ್ರ ಸರ್ಕಾರದಲ್ಲಿ ನಂಬಿಕೆ ಇದೆಯಾ?
ನಂಬಿಕೆ ಏನೂ ಇಲ್ಲ. ಯಾರಿಗೆ ಯಾವ ಖಾತೆ ಸಿಕ್ಕರೆ ಆ ಖಾತೆಯಲ್ಲಿ ಕೆಲಸ ಮಾಡಬೇಕು. ನನ್ಗೆ ಅದೇ ಖಾತೆ ಬೇಕು, ಇದೇ ಖಾತೆ ಬೇಕು ಅಂತ ಹೇಳಕ್ಕೆ ಅವ್ರು ಯಾರು? ಅವ್ರೇನು ಸಂಪಾದನೆ ಮಾಡೋಕೆ ಬಂದವರ, ಜನಸೇವೆ ಮಾಡೋಕೆ ಬಂದವರು? ಹಾಂ, ಯಾರಿಗೆ ಯಾವ ಖಾತೆ ಸಿಗ್ತಿದ್ದೋ ಆ ಖಾತೆಯಲ್ಲಿ ಕೆಲಸ ಕ್ಲೀನಾಗಿ ಮಾಡಬೇಕು. ನಮ್ಮ ಪ್ರಜಾರಾಜ್ಯನ ಚೆನ್ನಾಗಿ ಉಳಿಸ್ಬೇಕು, ಪ್ರಜಾಕೀಯನ. ಅದು ಬಿಟ್ಬಿಟ್ಟು ಇವರು ನನ್ಗೆ ಅದೇ ಖಾತೆ ಬೇಕು, ನನ್ಗೆ ಅದ್ರಲ್ಲಿ ಸಂಪಾದನೆ ಆದಿದೆ, ದುಡ್ಡುಗೋಸ್ಕರ ಇವ್ರು ನಿಂತಿದ್ದಾರೆ. ಹಾಂ, ಅದು ಸರಿ, ಖಂಡಿತ ಸರಿಗಿಲ್ಲ ಅದು.
ಸಚಿವ ಸ್ಥಾನಕ್ಕೆ ಎಲ್ಲರೂ ಕೂಡ ಆಕಾಂಕ್ಷಿಗಳೇ, ಮತ್ತೆ ಜೊತೆಗೆ ಈಗ ಸಚಿವ ಸ್ಥಾನ ಸಿಕ್ಕದವರು ನನಗೆ ಈ ಸ್ಥಾನ ಬೇಡ ಆಗಿತ್ತು, ಬೇರೆ ಸ್ಥಾನ ಬೇಕು ಅಂತ ಹೇಳ್ತಿದ್ದಾರೆ. ಅಧಿಕಾರದ ದಾಹ ಇದೆ ಅಂತ ಅನ್ಸುತ್ತಾ?
ಅಲ್ಲ, ರಾಜಕೀಯ ವ್ಯಕ್ತಿಗಳಿಗೆ ಅಧಿಕಾರದ ದಾಹ ಇಲ್ಲದೆ ಏನು, ಎಲ್ಲರಿಗೂ ಇದೆ. ಅದೇ ಒಬ್ರಿಗಂತ ಹೇಳ್ಬೇಡಿ, ಅಧಿಕಾರದ ದಾಹ ಎಷ್ಟಿದೆ ಅಂತ ಹೇಳಿದ್ರೆ ಈ ಇಡೀ ಇಂಡಿಯಾ ದೇಶನೇ ಕೊಟ್ಟರು ಅವ್ರಿಗೆ ಸಾಲಲ್ಲ. ಯಾರಿಗೆ ಇದು ರಾಜಕೀಯ ವ್ಯಕ್ತಿಗಳಿಗೆ. ನಮಗೆ ರಾಜಕೀಯ ನಿಜವಾಗ್ಲೂ ನಮ್ಮ ದೇಶ ಉದ್ಧಾರ ಆಗಬೇಕು ಅಂತ ಹೇಳಿದ್ರೆ ಒಳ್ಳೆ ಮೋದಿ ಅಂಥವರೇ ಬರಬೇಕು. ಇವರು ಇಲ್ಲಿರುವಂಥವ್ರು ಬಂದರೆ ಎಲ್ಲ ನುಂಗಿ ನೀರು ಕುಡಿದ್ಬಿಟ್ಟು ನಮ್ಮ karnataka ನೇ ನಿರ್ನಾಮ ಮಾಡಿಬಿಡ್ತಾರೆ. ಎಜುಕೇಷನ್ ಮಿನಿಸ್ಟ್ರು SSLC ಓದಿದ್ದಾನೆ, ಕ್ಲೀನಿಂಗ್ ಮಾಡೋದು ಇನ್ನೊಬ್ಬರು ಮತ್ತೊಬ್ಬರು ಎಲ್ಲ ಮಿನಿಸ್ಟ್ರುಗಳ್ದು ಎಜುಕೇಷನ್ ನೋಡಿ ಅವರವರು ಓದಿರೋರು ಬಂದು ಎಲ್ಲ ಏನೋ ಇಂಪ್ರೂವ್ ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲ ಅನ್ಎಜುಕೇಟೆಡ್ಸೇ, ಅವರೆಲ್ಲ ಮಂತ್ರಿಗಳಾಗಬೇಕು. ಈ ಥರ ಇದ್ದರೆ ಎಲ್ಲಿಂದ ಇಂಪ್ರೂವ್ ಆಗುತ್ತೆ ನಮ್ಮ ದೇಶ? ಎಲ್ಲಿ ಇಂಪ್ರೂವ್ ಆಗುತ್ತೆ ನಮ್ಮ ರಾಜ್ಯ? ಎಲ್ಲಿ ಇಂಪ್ರೂವ್ ಆಗುತ್ತೆ ಮತ್ತು ನಮ್ಮ ನಾಡು ಎಲ್ಲಿಂದ ಇಂಪ್ರೂವ್ ಆಗುತ್ತೆ? ಕನ್ನಡ ಅನ್ನೋದಂತೂ ಸ್ವಾಭಿಮಾನ ಇಲ್ಲೇ ಇಲ್ಲ ಮಿನಿಸ್ಟ್ರುಗಳಿಗೆ. ಅದು ಯಾರು ಕನ್ನಡ ಮಾತಾಡ್ತಾರೋ ನನಗೆ ಗೊತ್ತಾಗ್ತಾನೇ ಇಲ್ಲ. ಕನ್ನಡನೇ ಇಲ್ಲ. ನಮ್ಮ ಕನ್ನಡ ನಾಡಿನಲ್ಲಿ ಕನ್ನಡ ಅನ್ನೋದೇ ಮರ್ತೋಗ್ಬಿಟ್ಟಿದ್ದಾರೆ ಜನ.
ಜೊತೆಗೆ ಇನ್ನೂ ಕೂಡ ಸಾಕಷ್ಟು ಜನರು ಇದ್ದಾರೆ, ಸೊ ಅವರೆಲ್ಲರೂ ಕೂಡ ಚರ್ಚೆ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಕೇಳ್ತೀನಿ. ಸರ್ ಹೇಳಿ ಸರ್, ಈಗ ನೀವು ಕೂಡ ಸಮ್ಮಿಶ್ರ ಸರ್ಕಾರ ಆಡಳಿತಕ್ಕೆ ಬಂದಿದೆ, ಸೊ ಸಮ್ಮಿಶ್ರ ಸರ್ಕಾರದ ಬಗ್ಗೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು?
ಸಮ್ಮಿಶ್ರ ಸರ್ಕಾರ ನಿಜವಾಗಲೂ ಸ್ಟ್ಯಾಂಡ್ ಆಗಲ್ಲ ಇದು. ಈಗ ಆಲ್ರೆಡಿ ಇವತ್ತಿನ ಪೇಪರ್ ಪ್ರಕಾರ ಒಳಜಗಳ ಸ್ಟಾರ್ಟ್ ಆಗಿಬಿಟ್ಟಿದೆ. ಒಬ್ಬೊಬ್ಬರು 5-5 6-6 ಖಾತೆ ಮಾಡಿಕೊಂಡು ಆ ಡೆಪ್ಟಿ CMಗೆ ಏನು ಗೊತ್ತಿದೆ, ಹೋಗಿ ಕ್ರೀಡಾ ಕೊಟ್ಟವ್ರ ಕೊನೆ ಒಳಗೆ ಕ್ರೀಡಾಭಿವೃದ್ಧಿ ಅಂತ ಏನು ಮಾಡ್ತಾರೆ ಅವರು? ಮತ್ತು ಇನ್ನೊಬ್ಬರು ನಮ್ಮ ಯಾರೋ ಒಬ್ಬರು JT Deve Gowda, ಅವ್ರು 8th 9th ಪಾಸಾಗಿದ್ದಾರೆ, ಅವ್ರಿಗೆ ಹೈಯರ್ ಎಜುಕೇಷನ್ ಕೊಟ್ಟವ್ರೆ. ಹೈಯರ್ ಎಜುಕೇಷನ್ ನನಗೆ IAS KAS ಅವ್ರನ್ನ ಅವ್ರು ಮಾತಾಡ್ಸೋಕ್ಕಾಗತ್ತಾ? ಅವ್ರಿಗಿರೋ ನಾಲೆಡ್ಜ್ ಅವ್ರಿಗಿದೆಯಾ? 9 ಜನ 10 ಜನ ನಮ್ಗೆ ವಾಟ್ಸಪ್ ಬಂದಿದೆ, ಎಲ್ಲರೂ ಬಿಲೋ SSLC.
ಇಂಥವರೆಲ್ಲ ಮಡಿಕೊಂಡ್ರೆ ಅವ್ರ ಕ್ವಾಲಿಟಿ ಹೆಂಗಿದೆ, ಅವ್ರ ಮೈಂಡ್ ಹೆಂಗಿರುತ್ತೆ, ಯಾವ ರೀತಿ ವರ್ಕ್. ಮತ್ತು ಕಿತ್ತಾಡೋದೇ ಇಲ್ಲ, ಕಿತ್ತಾಡಿದರೆ ಕಿತ್ತೋಗುತ್ತೆ. ಮತ್ತು ಕೋಟ್ಯಾಂತರ ರೂಪಾಯಿ ಲಾಸು, ಜನಗಳ ದುಡ್ಡು. ಒಂದ್ಸಲಿ election ಮಾಡ್ಬೇಕಾದ್ರೆ ಎಷ್ಟು ಸಾವಿರ ಕೋಟಿ ಖರ್ಚಾಗುತ್ತೆ. ಇವ್ರ ಕೈಯಿಂದ ತಂದಾಕ್ತಾರ. ಅವ್ರು ಮಾಡಿರ್ತಕ್ಕಂಥ ಕೋಟಿಗಟ್ಟಲೆ ದುಡ್ಡು ಕಿತ್ಕೊಂಡು ಹಾಕ್ರಿ ಎಲೆಕ್ಷನ್ಗೆ, ಅದ್ರ ದುಡ್ಡು ಮಾಡಿ ಫಸ್ಟು. ಅವ್ರು ಹೋಗಿ ಎಲ್ಲ ಸರ್ವೆ ಮಾಡಿದ್ರು, ಯಾರ್ದೋ ಒಂದು ಇಬ್ಬರು ಮೂವರು ಮಿನಿಸ್ಟ್ರುಗಳ್ದು. ಅವನೇನಾದರೂ ಬಿಟ್ಟನ ದುಡ್ಡು ಈಚೆ ತೊಗೊಂಬಂದು ಕೊಟ್ರ? ಮತ್ತು ಯಾವ ರೀತಿ ಇವರು ಸಾಲ್ವ್ ಆಗುತ್ತೆ? Common people how can they survive?
ಜೊತೆಗೆ ಇನ್ನೂ ಕೂಡ ಸಾಕಷ್ಟು ಜನರು ಇದ್ದಾರೆ, ಸೊ ಅವ್ರನ್ನು ಕೂಡ ಮಾತಾಡಿಸ್ತೀನಿ, ಅವರು ಏನ್ ಹೇಳ್ತಾರೆ ಅಂತ ಹೇಳೋಣ. ಜೊತೆಗೆ ಈ ಹೋಟೆಲ್ನ ಓನರ್ ಕೂಡ ಇದ್ದಾರೆ. ಸೊ ಅವರು ದಿನ ಸಾಕಷ್ಟು ಜನರು ಇಲ್ಲಿಗೆ ಬರ್ತಾ ಇರ್ತಾರೆ, ಅವರು ಕೂಡ ಸಾಕಷ್ಟು ಜನರ ಜೊತೆಗೆ ಮಾತಾಡ್ತಾ ಇರ್ತಾರೆ. ಜೊತೆಗೆ ಅವರು ಒಂದು ಆಫರ್ ಅನ್ನ ಕೂಡ ಕೊಟ್ಟಿದ್ರು ಈ ಸಲ, ಅಂದ್ರೆ ವೋಟ್ ಮಾಡಿದವ್ರಿಗೆ ಮಸಾಲೆ ದೋಸೆ ಕಾಫಿ ಅನ್ನುವಂಥದ್ದನ್ನ. ಸೊ ಅವರನ್ನೇ ಮಾತಾಡಿಸ್ತೀನಿ. ಸರ್ ಹೇಳಿ ಸರ್, ಈಗ ಅಂದ್ರೆ ಈಗ ಪ್ರತಿನಿತ್ಯ ಸಾಕಷ್ಟು ಜನರು ಇಲ್ಲಿಗೆ ಬರ್ತಾ ಇರ್ತಾರೆ, ಸೊ ಅವ್ರು ಏನ್ ಹೇಳ್ತಾರೆ ಮತ್ತೆ ಸಮ್ಮಿಶ್ರ ಸರ್ಕಾರದ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಸಮ್ಮಿಶ್ರ ಸರ್ಕಾರ ನಮ್ಮ ಜನಗಳು ಒಂದು ದೊಡ್ಡ ತಪ್ಪು ಮಾಡಿದ್ರು ಅಂತ ಅನಿಸುತ್ತೆ. ಒಂದೇ ಸ್ಟೇಬಲ್ ಗೌರ್ಮೆಂಟ್ ಇದ್ದಿದ್ದರೆ ಎಲ್ಲರಿಗೂ ಅನುಕೂಲ ಆಗ್ತಿತ್ತು. ಯಾವಾಗಲೂ ಇವಾಗ ನೋಡ್ತಾ ಇದೀವಿ ನಾವು, ಅವ್ರು 5 ಜನ ಈ ಕಡೆ ಹೋದರು, 5 ಜನ ಆ ಕಡೆ ಹೋದರು, ದಿನ ಬೆಳಿಗ್ಗೆ ಎದ್ದ ತಕ್ಷಣ ಇದೇ ನಾಟಕನ ನಾವು ನೋಡ್ತಾ ಇದ್ದೀವಿ. ಜನ ಯಾವ್ರಿಗೆ ಓಟ್ ಕೊಡಿದ್ರು ಒಂದೇ ಸರ್ಕಾರ, ಯಾವುದಾದ್ರೂ ಒಂದು ಸರ್ಕಾರಕ್ಕೆ ಮತ ಕೊಡಬೇಕಿತ್ತು. ಬಟ್ ನಮ್ಮ ಜನಗಳು ತಪ್ಪು ಮಾಡಿದ್ದಾರೆ. ನಾವಿನ್ನು ಎಷ್ಟು ದಿವಸ ಈ ಥರ ನೋಡ್ತಾ ಇರಬೇಕು ನಮ್ಗೆ ಗೊತ್ತಿಲ್ಲ.
ಸರ್, ಖಾತೆ ಹಂಚಿಕೆ ವಿಚಾರವಾಗಿ ನಡೀತಾ ಇರುವಂತಹ ಗೊಂದಲಗಳು ಮತ್ತೆ ಹೈಡ್ರಾಮಾಗಳ ಬಗ್ಗೆ ಏನ್ ಹೇಳ್ತೀರಾ?
ಖಾತೆ ಹಂಚಿಕೆ ಅಂದರೆ ಸರ್ಕಾರದಲ್ಲಿ ಯಾವ ಮಟ್ಟದಲ್ಲಿ ಅವ್ರು ಏನೇನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೋ ಅದು ನಮಗೆ ಗೊತ್ತಿಲ್ಲ. ಆದ್ದರಿಂದ ಯಾವುದೇ ಸರ್ಕಾರ ಬರಲಿ, ಒಂದೇ ಸರ್ಕಾರ ಇರಬೇಕು. ಇಲ್ಲ ಅಂದರೆ ಇದೇ ಥರ ನೀವು ನಾನು ನೀನು ಅಂತೇನೋ ಎಲ್ಲ ಒಂದು ಕನ್ಫ್ಯೂಷನ್ ಇರುತ್ತೆ. ಆದರೆ ಒಂದು ಸರ್ಕಾರ ಇದ್ದಾಗ ಇದು ಯಾವುದೂ ಸಮಸ್ಯೆ ಆಗಲ್ಲ. ಈ ಸಮ್ಮಿಶ್ರ ಆದಾಗ ನನಗೆ ಇದು ಬೇಕು, ನಿನಗೆ ಅದು ಬೇಕು ಅಂತ ಎಲ್ಲದೂ ಒಟ್ಟಾರೆ ಅಧಿಕಾರಕ್ಕಾಗಿ ಈ ಥರ ಮಾಡ್ತಾ ಇದ್ದಾರೆ.
ಸರ್, ಜೊತೆಗೆ ನೀವು ಹೇಳಿ ಏನಂತ ಅಂದ್ರೆ ಸಮ್ಮಿಶ್ರ ಸರ್ಕಾರದ ಬಗ್ಗೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು? kumaraswamy ಬಗ್ಗೆ ನಿಮ್ಗೆ ಇನ್ನೂ ಹೋಪ್ ಇದೆಯಾ?
kumaraswamy ಬಗ್ಗೆ ನಾವು ಹೇಳೋದು ಒಬ್ಬರು ಇದ್ರ ಮೇಲೆ ಹೇಳೋದು ತಪ್ಪಾಗ್ಬಿಡುತ್ತೆ. ನಮ್ಮ ಮಾಲೀಕರು ಹೇಳ್ದಂಗೆ ಯಾವುದಾದ್ರೂ ಒಂದೇ ಪಕ್ಷ ಇರಬೇಕು. ತಮಿಳ್ನಾಡಲ್ಲಿ ಎರಡು ಪಕ್ಷ ಇದೆ, ಆ ಟೈಪಲ್ಲಿ ಈ karnataka ದಲ್ಲೂ ಎರಡೇ ಪಕ್ಷ ಬರಬೇಕು. ಆವಾಗಲೇ ನಾವು 5 ವರ್ಷವೂ ನೆಮ್ಮದಿಯಾಗಿರೋದಕ್ಕೆ ಅವಕಾಶ ಇದೆ. ಈಗ ಮೊದಲೇ ಅವರವರ ಅಗ್ರಿಮೆಂಟ್ಗಳು ಮಾಡಿದ್ದಾರೆ, ಅಗ್ರಿಮೆಂಟ್ನ ಯಾರೂ ಮೀರಂಗಿಲ್ಲ. kumaraswamy 5 ವರ್ಷ ಇರಬೇಕು ಅಂತ ತೀರ್ಮಾನ ತೊಗೊಂಡಿದ್ದಾರೆ. ಅದಕ್ಕೆ ಮೊದಲಾಗಿದ್ದಿದ್ರೆ ಸ್ವಲ್ಪ ಆಲೋಚನೆ ಮಾಡಿದರೆ ಇವ್ರು 2.5 ವರ್ಷ, ಅವ್ರು 2.5 ವರ್ಷ ಏನು ಅಭಿವೃದ್ಧಿ ಮಾಡ್ತಾರೆ ಅಂತ ನೋಡ್ಬೋದಾಗಿತ್ತು.
ಎಸ್, ಇದಿಷ್ಟು ಕೂಡ ಅಂದ್ರೆ ಹೋಟೆಲ್ಗೆ ಬರುವಂತಹವರ ಮಾತು. ಅಂದ್ರೆ ಏನು ಈಗ ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಆಡಳಿತಕ್ಕೆ ಬಂದಿದೆ, ಆದ್ರೆ ಎಲ್ಲೋ ಒಂದ್ ಕಡೆ ಯಾವುದೋ ಒಂದು ಪಕ್ಷಕ್ಕೆ ಬಹುಮತ ಬಂದಿದ್ರೆ ಅವರು ಕರೆಕ್ಟ್ ಆಗಿ ಆಡಳಿತವನ್ನ ನಡೆಸಿದ್ರು, ದೇಶದ ಇದು ರಾಜ್ಯದ ಅಭಿವೃದ್ಧಿಯತ್ತ ಗಮನ ಹರಿಸಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಸಮ್ಮಿಶ್ರ ಸರ್ಕಾರ ಜಾರಿಗೆ ಬಂದಿರೋದ್ರಿಂದ ಅವರು ತಮ್ಮ ಸೀಟ್ಗಳನ್ನ ಭದ್ರಪಡಿಸಿಕೊಳ್ಳುವುದ್ರಲ್ಲೇ ಟೈಮನ್ನ ಸ್ಪೆಂಡ್ ಮಾಡ್ತಾ ಇರುವಂತಹ ಮಾತುಗಳನ್ನ ಹೇಳ್ತಾ ಇರುವಂತದ್ದು.
ಎಸ್, ಇದು ರಾಜ್ಯ ರಾಜಕೀಯದ ಬಗ್ಗೆ ಜನರ ಮಾತು. ಒಂದ್ ಕಡೆ ಸಮ್ಮಿಶ್ರ ಸರ್ಕಾರ ಆಡಳಿತಕ್ಕೆ ಬಂದಿದೆ. ಸೊ kumaraswamy ಅವರು 5 ವರ್ಷ ಆಡಳಿತವನ್ನ ನಡೆಸ್ಕೊಂಡು ಹೋಗ್ತಾರೆ, ಸಮ್ಮಿಶ್ರ ಸರ್ಕಾರದ ಬಗ್ಗೆ ನಮ್ಗೆ ನಂಬಿಕೆ ಇದೆ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇದ್ರೆ, ಇನ್ನೊಂದ್ ಕಡೆ ಯಾವುದೇ ಒಂದು ಪಕ್ಷ ಅಂದ್ರೆ ಒಂದು ಪಕ್ಷ ಬಹುಮತಕ್ಕೆ ಬಂದಿದ್ರೆ ಮಾತ್ರ ಸರ್ಕಾರ ಆಡಳಿತವನ್ನ ನಡೆಸ್ಬೋದಿತ್ತು ಮತ್ತೆ ಅಭಿವೃದ್ಧಿಯತ್ತ ಗಮನ ಹರಿಸ್ಬೋದಿತ್ತು. ಸಮ್ಮಿಶ್ರ ಸರ್ಕಾರ ಬಂದಿರೋದ್ರಿಂದ ರಿಸಲ್ಟ್ ಅನ್ನುವಂಥದ್ದು ಶೂನ್ಯ ಆಗತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಒಂದು ಪಕ್ಷಕ್ಕೆ ಬಹುಮತ ಬಂದಿದ್ರೆ ಬೆಟರ್ ಅನ್ನುವಂತಹ ಮಾತುಗಳನ್ನ ಕೂಡ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ನೋಡೋದಾದ್ರೆ ಜನರಲ್ಲೂ ಕೂಡ ಒಂದು ಮಿಶ್ರವಾದಂತಹ ಅಂದ್ರೆ ಒಂದು ಒಪಿನಿಯನ್ ಇದೆ ಅಂತಾನೆ ಹೇಳ್ಬೋದು. ಅದೇನೇ ಇರ್ಲಿ, ಈ ಎಲ್ಲ ಗೊಂದಲಗಳಿಗೂ ಆದಷ್ಟು ಬೇಗ ಬ್ರೇಕ್ ಬಿದ್ದು ರಾಜ್ಯದ ಅಭಿವೃದ್ಧಿಯತ್ತ ಇದು ಪೊಲಿಟಿಷಿಯನ್ಸ್ಗಳು ಗಮನ ಹರಿಸ್ಲಿ ಅನ್ನೋದೇ ನಮ್ಮ ಆಶಯ. ವಿಡಿಯೋ ಜರ್ನಲಿಸ್ಟ್ ಕಿರಣ್ ಜೊತೆ ವೀಣಾ ಸಿದ್ದಾಪುರ್, TV5 Bengaluru.